ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ 67ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಹಿಂದಿನ 66ನೆಯ ಕನ್ನಡವೇ ನಿತ್ಯ ಪ್ರಶ್ನೋತ್ತರ ಮಾಲಿಕೆಯ ವಿಶೇಷ ಸಂಚಿಕೆಯನ್ನು ಮಾಡಿ ಬಹಳ ದಿನಗಳ ನಂತರ 66ನೆಯ ಸಂಚಿಕೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆಗಳಿಗೆ ವಿವರಣೆಯ ಸಹಿತ ಉತ್ತರಗಳನ್ನು ಗಮನಿಸಿ, ಆ ನಂತರ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಆಧರಿಸಿದ 5 ಪ್ರಶ್ನೆಗಳನ್ನು 67ನೆಯ ಸಂಚಿಕೆಯ ಪ್ರಶ್ನೆಗಳನ್ನಾಗಿ ನಿಮಗೆ ತಲುಪಿಸಲಾಗ್ತದೆ. 67ನೆಯ ಸಂಚಿಕೆಯ ಪ್ರಶ್ನೆಗಳು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಆಧರಿಸಿದ ಪ್ರಶ್ನೆಗಳಾಗಿವೆ. ಅದಕ್ಕೂ ಹಿಂದಿನ ಅಂದರೆ 66ನೆಯ ಸಂಚಿಕೆಯಲ್ಲಿ ವ್ಯಾಕರಣಾಂಶಗಳಿಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗಿತ್ತು. ಬಹಳಷ್ಟು ಜನ ವಿದ್ಯಾರ್ಥಿಗಳು ಉತ್ತರಗಳನ್ನು ಕಳುಹಿಸಿದ್ರಿ. ನಾನು ಈ 67ನೆಯ ಸಂಚಿಕೆಯನ್ನು ರೂಪಿಸುವುದಕ್ಕೆ ಸ್ವಲ್ಪ ತಡ ಆಯಿತು. ಇನ್ನು ಮುಂದೆ ಮುಂದುವರಿತಾ ಹೋಗ್ತದೆ, ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಈ ಕನ್ನಡವೇ ನಿತ್ಯ ಎನ್ನುವಂತಹ ಮಾಲಿಕೆಯಲ್ಲಿ ಬರುವ ಐದೈದು ಪ್ರಶ್ನೆಗಳಿಗೂ ಕೂಡ ವಿವರಣೆಯ ಸಹಿತ ಉತ್ತರಗಳನ್ನು ಕೊಡಲಾಗ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ, ಅದು PU ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರಬಹುದು, ಅಥವಾ HSTR ಆಗ್ಬೋದು, ಅಥವಾ NET ಮತ್ತು K-SET ಪರೀಕ್ಷೆ ಆಗಿರ್ಬೋದು, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಎನ್ನುವ ಕಾರಣಕ್ಕೋಸ್ಕರ ಈ ಹಿಂದಿನ ಕೆಲವು ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳನ್ನು ಆಧರಿಸಿಯೇ ಈ ಕೆಲವು ಪ್ರಶ್ನೋತ್ತರ ಮಾಲಿಕೆಯ ಸಂಚಿಕೆಗಳನ್ನು ರೂಪಿಸಲಾಗ್ತಾ ಇರ್ತದೆ. ಸ್ನೇಹಿತರೆ, 66ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, 67ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡೋದಕ್ಕೂ ಮೊದಲು 66ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ನೋಡೋಣ. ಪ್ರಶ್ನೆ 326ನೆಯ ಪ್ರಶ್ನೆ ಹೀಗಿತ್ತು: ಅಮೃತ, ತೈಲಿಕ ಈ ಪದಗಳ ತದ್ಭವ ರೂಪಗಳು ಯಾವುವು ಎಂಬುದಾಗಿ ಕೇಳಲಾಗಿತ್ತು. ನೀವು ಉತ್ತರಗಳನ್ನು ಬಹಳಷ್ಟು ಜನ ಕೊಟ್ಟಿದ್ರಿ. ಈಗಲೂ ಕೂಡ ಆಲೋಚನೆ ಮಾಡಬಹುದು ನೀವು. ಅಮೃತ ಎನ್ನುವ ಪದ ಸಂಸ್ಕೃತ ಪದ. ತೈಲಿಕ, ತೈಲ ಅಂದ್ರೆ ನಮಗೆಲ್ಲ ಗೊತ್ತಿದೆ. ತೈಲ ಅಂದ್ರೆ ಎಣ್ಣೆ ಅನ್ನೋ ಅರ್ಥದಲ್ಲಿ ಬಳಸ್ತಾ ಇರ್ತೀವಲ್ವಾ? ಹೌದು, ತೈಲಿಕ ಅಂದ್ರೆ ಎಣ್ಣೆಯನ್ನು ತೆಗಿತಕ್ಕಂಥವನು. ಕೆಲವು ಧಾನ್ಯಗಳಿಂದ ಎಣ್ಣೆಯನ್ನು ತೆಗಿತಕ್ಕಂಥ ಗಾಣಿಗರು ಅನ್ನೋ ಪದವನ್ನು ಏನು ಬಳಸ್ತೀವಿ, ಅದನ್ನ ಸಂಸ್ಕೃತದಲ್ಲಿ ತೈಲಿಕ ಅಂತ ಕರೀತಾರೆ. ಎರಡೂ ಸಂಸ್ಕೃತ ಪದಗಳು ಇಲ್ಲಿವೆ. ಅಮೃತ ಮತ್ತು ತೈಲಿಕ ಎನ್ನುವ ಈ ಪದಗಳಿಂದ ತದ್ಭವಗೊಂಡ ಅಂದ್ರೆ ಕನ್ನಡದ ರೂಪಗಳು ಯಾವುವು ಅಂತ ಕೇಳಲಾಗಿದೆ. ಆಮದು, ತೈಲಪ, ಅಮೃತ, ತೆಲಗಿ, ಅಮರ್ದು, ತೇರಿಗ, ಅಮರ್ದು, ತೆಲ್ಲಿಗ ಈ ಪದಗಳನ್ನು ಕೊಡಲಾಗಿದೆ. ಸ್ನೇಹಿತರೆ ಗಮನಿಸಿರುತ್ತೀರಿ, ಏಕೆಂದರೆ ಈ ಪ್ರಶ್ನೆಗಳನ್ನ ಕೇಳಿ ಈಗಾಗಲೇ ಒಂದು ತಿಂಗಳಿಗೂ ಮೇಲಾಯಿತು. ಓಕೆ, ಅಮೃತ ಮತ್ತು ತೈಲಿಕ ಎನ್ನುವ ಈ ಪದಗಳ ತದ್ಭವ ರೂಪಗಳಿಗೆ ಸೂಕ್ತವಾದ ಉತ್ತರ ಅಂದರೆ 326ನೆಯ ಪ್ರಶ್ನೆಗೆ ಆಯ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ. ಅಮೃತ ಎನ್ನುವುದರ ತದ್ಭವ ರೂಪ ಅಮರ್ದು. ನಾವು ಕನ್ನಡ ಪದವೇನೋ ಎನ್ನುವಂತೆ ಹಳಗನ್ನಡ ಮತ್ತು ನಡುಗನ್ನಡ ಕಾವ್ಯಗಳಲ್ಲಿ ಅಮರ್ದು ಎನ್ನುವ ಪದವನ್ನು ಆಗಾಗ್ಗೆ ಓದ್ತಾ ಇರ್ತೀವಲ್ವ. ಅಮರ್ದು ಅಂದ್ರೆ ಅಮೃತ ಅಂತ ನಾವು ತಿಳ್ಕೊಂಬಿಡ್ತೀವಿ. ಹೌದು, ನಿಜ, ಅಮೃತ ಅನ್ನೋ ಪದ ನಮಗೆ ಹೆಚ್ಚು ಬೇಗ ಬೇಗ ಗೊತ್ತಾಗ್ಬಿಡ್ತದೆ. ಆದರೆ ಕನ್ನಡ ಕವಿಗಳು ಕೆಲವು ಕಡೆ ತದ್ಭವಗಳನ್ನು ಬಳಸಿಕೊಳ್ಳುವಾಗ ಅಮರ್ದು, ಅಮರ್ದುಣಿ ಅನ್ನೋ ಪದವನ್ನು ದೇವತೆಗಳಿಗೆ ಸಂಬಂಧಪಟ್ಟಂತೆ ಬಳಸುವಾಗ ಮೊನ್ನೆ ಯಾವುದೋ ಒಂದು ತರಗತಿಯಲ್ಲಿ ಮಾತಾಡ್ತಾ ಇದ್ವಿ. ಅಮರ್ದುಣಿ ಅಂದ್ರೆ ಅಮರ್ದನ್ನು ಸೇವಿಸುವವನು, ಅಮರ್ದನ್ನು ಭೋಗಿಸುವವನು, ಉಣ್ಣುವವನು. ಅಮರ್ದುಣಿ ದೇವತೆಗಳನ್ನ ಅಮೃತವನ್ನ ಭುಜಿಸುವವರು ಅನ್ನೋ ಅರ್ಥಕ್ಕೆ ಅಮರ್ದುಣಿ ಅಂತ ಕರೀತಾ ಇರ್ತಾರೆ. ತೈಲಿಕ ಅಂದ್ರೆ ಗಾಣಿಗ. ಅದನ್ನ ಕನ್ನಡದಲ್ಲಿ ತೈಲಿಕ ಎನ್ನುವ ಪದ ಏನಿದೆ ಸಂಸ್ಕೃತ ಪದ, ಅದನ್ನ ಕನ್ನಡದಲ್ಲಿ ತೆಲ್ಲಿಗ, ತೆಲ್ಲಿಗ ಅಂದ್ರೆ ಗಾಣಿಗ ಎಂಬ ಅರ್ಥ ಕೊಡುತ್ತದೆ. ಹೌದಲ್ಲ ಸ್ನೇಹಿತರೆ? ಇದಕ್ಕೆ ಸರಿಯಾದ ಉತ್ತರ ಡಿ, ಆಯ್ಕೆ ಡಿ ಗಮನಿಸಿ, ಅದನ್ನ ಹಸಿರು ಬಣ್ಣದಲ್ಲಿ ಗುರುತಿಸಲಾಗಿದೆ. ಅಮರ್ದು, ತೆಲ್ಲಿಗ. ಬಹು ಹಿಂದೆ ಈ ತೆಲ್ಲಿಗ ಎನ್ನುವ ಪದದ ಮೂಲ ರೂಪ ಯಾವುದು ಅಂತ ಕೇಳಿದ್ರು. ಈ ಅಮೃತ, ಅಮರ್ದು ಅನ್ನೋದು ಅಂತೂ ಹಾಗಾಗಿ ಓದ್ತಾನೆ ಇರ್ತೀರಿ, ಹಾಗಾಗಿ ನೆನ್ಪಿಟ್ಕೋಬೇಕಾಗತ್ತೆ. ಹೌದು, ಇನ್ನು ಕೇಳಲಾಗಿರುವ ಮೂರು ಆಯ್ಕೆಗಳಲ್ಲಿ ಕೊಟ್ಟಿರುವ ಪದಗಳು ಬೇರೆ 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 ಅರ್ಥಗಳನ್ನು ಕೊಡ್ತಾ ಹೋಗ್ತವೆ. ಅವು ನಮಗಿಲ್ಲಿ ಬೇಡ. ನಮಗಿಲ್ಲಿ ಅಮೃತ ಮತ್ತು ತೈಲಿಕ ಎನ್ನುವ ಈ ಪದಗಳ ತದ್ಭವ ರೂಪಗಳು ಅಮರ್ದು, ಅಮೃತಕ್ಕೆ ಅಮರ್ದು ಎನ್ನುವ ತದ್ಭವ ರೂಪ, ತೈಲಿಕ ಎನ್ನುವ ಪದಕ್ಕೆ ತೆಲ್ಲಿಗ. ನೆನ್ಪಿಟ್ಕೋಬೇಕು. ನಾನು ಸ್ವಲ್ಪ ಪ್ರಶ್ನೆಯನ್ನ ತಿರುಚಿದ್ದೀನಿ ಅಷ್ಟೇ. ಇಲ್ಲಿ ತೆಲ್ಲಿಗ ಪದದ ಮೂಲ ಪದ ಯಾವುದು ಅಂತ ಕೊಟ್ಟಿದ್ರು ಒಂದು FDA ಪ್ರಶ್ನೆಯಲ್ಲಿ. ತೈಲಿಕ ಅನ್ನೋದು ಅದರ ಮೂಲ ಪದ, ಅಮರ್ದು ಮೂಲ ಪದ, ಅಮೃತ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಅಮೃತ, ಅಮರ್ದು. ಓಕೆ, ಇದು ಸ್ವಲ್ಪ ಪ್ರತ್ಯೇಕವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ತೆಲ್ಲಿಗ ಅಥವಾ ತೈಲಿಕ ಅಂದ್ರೆ ಏನು ಅರ್ಥ? ಏನು ಗಾಣಿಗ ಎನ್ನುವ ಅರ್ಥ ಇರ್ತದೆ. ಓ, ನಾನು ನಿಮಗೆ ಅದು ತೋರಿಸ್ಲಿಕ್ಕೋಸ್ಕರ ನಿಘಂಟಿನಲ್ಲಿ ಕೊಟ್ಟಿರೋ ರೂಪವನ್ನು ತಂದೋದೀನಿ. ಅಮರ್ದು ಅಂದ್ರೆ ಏನಂಗಂದ್ರೆ ಅರ್ಥ ಕನ್ನಡದಲ್ಲಿ ಅಮದು, ಅಮಳ್ದು, ಅಮದು, ಅಮೃತ ಅನ್ನುವ ಸಂಸ್ಕೃತ ಪದದಿಂದ ಬಂದಿರುವುದು. ಅಮೃತ ಅಂದ್ರೆ ಸುಧೆ, ಪೀಯೂಷ ಈ ಪದಗಳನ್ನು ಬಳಸ್ತಾ ಇರ್ತೀವಿ. ಇದು ಯಾವ ಪದದಿಂದ ಬಂದಿದೆ ಅಮರ್ದು? ನಮ್ಮ ಕನ್ನಡದಲ್ಲಿ ಅಮರ್ದು ಎಂಬುದು ಕನ್ನಡ ರೂಪ, ತದ್ಭವ ರೂಪ ಅಂತ ಬಳಸ್ತೀವಿ, ಕಾವ್ಯಗಳಲ್ಲಿ ಬಳಕೆ ಆಗಿದೆ. ಇದರ ಲಾಸ್ಟ್ ಕೊನೆಯ ಸಾಲಿನಲ್ಲಿ ಗುರುತಿಸಿದರೆ ನೋಡಿ, ಅಲ್ಲಿ ಸಂಸ್ಕೃತ ಸಮ್ ಅಂತ ಇದೆ ನೋಡಿ, ಸಂಸ್ಕೃತ ಪದ ಆವರಣ ಚಿಹ್ನೆಯಲ್ಲಿ ಇದೆ ಅಲ್ವಾ ಅಲ್ಲಿ. ಅಮೃತ ಎನ್ನುವ ಸಂಸ್ಕೃತ ಪದದಿಂದ ಅಮರ್ದು ಎಂಬ ಪದ ನಿಷ್ಪತ್ತಿಯಾಗಿದೆ, ಅಂದ್ರೆ ತದ್ಭವಗೊಂಡಿದೆ. ನೆನ್ಪಿಟ್ಕೋಬೇಕಾಗತ್ತೆ. ಮೂಲ ಪದ ಅಮೃತ, ಅಮರ್ದು ಎಂಬುದು ತದ್ಭವ ರೂಪ, ನೆನ್ಪಿಟ್ಕೋಬೇಕು.
ಓಕೆ, ತೆಲ್ಲಿಗ, ತೆಲ್ಲಿಗ ಅನ್ನೋದನ್ನ ತೆಲಿಗ, ತೇಲಿಗ ಈ ಪದ ರೂಪಗಳಲ್ಲಿ ಬಳಸಲಾಗ್ತಾ ಇರ್ತದೆ, ಹೌದಲ್ವಾ? ಈಗ ಒಂದು ಪದವನ್ನ ಬೇರೆ ಬೇರೆ ಶಬ್ದ ರೂಪಗಳಲ್ಲಿ ನಾವು ಗಮನಿಸ್ತಾ ಇರ್ತೇವೆ. ಎಣ್ಣೆಯನ್ನು ತೆಗೆದು ಮಾರಿ ಜೀವಿಸುವವನು ಗಾಣಿಗ ಎನ್ನುವ ಅರ್ಥಕ್ಕೆ ತೆಲ್ಲಿಗ, ತೇಲಿಗ, ತೆಲಿಗ ಅಂತ ಬಳಸ್ತಾರೆ. ಅಂದ್ರೆ ತೆಲ್ಲಿಗ, ತೈಲಿಕ, ಎಣ್ಣೆ ವ್ಯಾಪಾರಿ ಅಂತ ನಿಘಂಟು ಅರ್ಥ ಕೊಡಲಾಗಿದೆ. ಇದಕ್ಕೂ ಕೂಡ ಕೊನೆಯ ಸಾಲನ್ನು ನೀವು ಗಮನಿಸಬಹುದು. ಅಲ್ಲಿ ತೆಲ್ಲ ಪ್ಲಸ್ ಇಗ ಎನ್ನುವಲ್ಲಿ ಸಂಸ್ಕೃತದಲ್ಲಿರುವ ತೈಲಿಕ ಎನ್ನುವ ಪದದಿಂದ ಈ ಪದ ಬಂದಿದೆ ಎಂಬುದಾಗಿ ಕೊಟ್ಟಿದ್ದಾರೆ ಅಲ್ಲಿ. ನೀವು ಅದನ್ನು ಗಮನಿಸಬಹುದು ಅಲ್ಲಿ ಸ್ನೇಹಿತರೆ. ಇಂತಹ ತತ್ಸಮ ತದ್ಭವ ರೂಪಗಳನ್ನ ಏನು ಒಂದು ಎರಡು ಇರಲ್ಲ, ಸಾವಿರಾರು ಪದಗಳಿರ್ತವೆ. ಸ್ವಲ್ಪ ನೆನಪಿಟ್ಕೊಳ್ಳಿಕ್ಕೆ ರೂಢಿ ಆಗಾಗ್ಗೆ ಬಳಸ್ತಾ ಇದ್ದಾಗ ಆಗಾಗ್ಗೆ ನೆನಪಿಕೊಳ್ಳಿಕ್ಕೆ ಒಮ್ಮೊಮ್ಮೆ ಏನು ನೆನಪಿಸ್ಕೊಳ್ತಾ ಹೋದಾಗ ಮನಸ್ಸಿನಲ್ಲಿ ಉಳ್ಕೊಳ್ತವೆ ಇವು. ಓಕೆ, ಪ್ರಶ್ನೆ 327. ಇವು ದ್ವಿರುಕ್ತಿಗಳು. ನಿನ್ನೆ ತಾನೇ ಹಿಂದಿನ ಸಂಚಿಕೆಯಲ್ಲಿ ನಡೆ ನಡೆ ಎನ್ನುವ ಪದವನ್ನು ಕುರಿತು ಹೇಳುವಾಗ ದ್ವಿರುಕ್ತಿಯ ಬಗ್ಗೆ ಹೇಳ್ತಾ ಇದ್ದೆ ನಾನು, ಯಾವುದೋ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡುವಾಗ. ಗಮನಿಸಿ ಸ್ನೇಹಿತರೆ, ಕೈ ಬಾಯಿ, ಲವಲೇಶ, ಮಂಜು ಮುಸುಕು, ಋಷಿಮುನಿ, ಇವು ನಾಲ್ಕರಲ್ಲಿ ಎರಡು ಅಂದ್ರೆ ಜೋಡಿ ಇದೆ ಅಲ್ಲಿ. ಯಾವುದು ದ್ವಿರುಕ್ತಿಗಳ ಜೋಡಿ ಯಾವುದು? 1 ಮತ್ತು 2, 2 ಮತ್ತು 3, 2 ಮತ್ತು 4, 3 ಮತ್ತು 4 ಹೀಗೆ ಕೇಳಲಾಗಿದೆ. ಸ್ವಲ್ಪ ಆಲೋಚನೆ ಮಾಡಿ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ಬೋದು ನೀವು ಕೂಡ ಸ್ನೇಹಿತರೆ. ಅಲ್ಲಿ ಯಾವುದಿರಬಹುದು? ಕೈ ಬಾಯಿ, ಲವಲೇಶ, ಮಂಜು ಮುಸುಕು, ಋಷಿಮುನಿ. ಈ ಕೆಲವು ಸುಲಭ ಗೊತ್ತಾಗ್ತದೆ, ಒಂದೆರಡು ಗೊಂದಲ ಆಗಬಹುದೇನೋ. ಈಗ ನಮಗೆಲ್ಲ ಗೊತ್ತಿರುವಂತೆ ನಿನ್ನೆ ಹೇಳ್ತಾ ಇದ್ದೆ, ಅನುಕರಣ ಪದಗಳು ಕೆಲವಿವೆ. ಅನುಕರಣ ಪದಗಳೆಲ್ಲವೂ ಕೂಡ ದ್ವಿರುಕ್ತಿಗಳಲ್ಲ ಅನ್ನೋದನ್ನ ಮಾತಾಡ್ತಾ ಇದ್ವಿ. ಅವು ಎರಡು ಪದಗಳು ಒಂದೇ ಅರ್ಥವನ್ನು ಕೊಡುವಂತೆ ಎರಡೂ ರೂಪಗಳು ಒಂದೇ ತರ ಕಂಡು ಬರ್ತವೆ ನಿಜ. ಅನುಕರಣ ಪದ ಈಗ ಥಳ ಥಳ, ಜುಳು ಜುಳು ಅಂತಿದ್ವಲ್ಲ, ಆದರೆ ಅವು ದ್ವಿರುಕ್ತಿಗಳಲ್ಲ. ಅನುಕರಣ ಪದಗಳಿಗೆ ಯಾವುದೇ ವಿಶಿಷ್ಟ ಅರ್ಥ ಇರುವುದಿಲ್ಲ ಅನ್ನೋದನ್ನು ಗಮನಿಸಿದ್ವಿ ನಾವು. ಇಲ್ಲಿ ಕೈ ಬಾಯಿ ಅಂದಾಗ ಎರಡು ಬೇರೆ ಬೇರೆ ಅರ್ಥವನ್ನು ಕೊಡುವುದರಿಂದ ಎರಡು ಪದಗಳು ಪ್ರಾಸಬದ್ಧವಾಗಿರಬಹುದು. ಆದರೆ ಈ ಎರಡೂ ಪದಗಳು ಬೇರೆ ಬೇರೆ ಅರ್ಥಗಳನ್ನು ಕೊಡುವುದರಿಂದ ಇಂತಹ ಪದರೂಪಗಳನ್ನು ಏನಂತ ಕರಿತೀವಿ ನಾವು? ಜೋಡು ನುಡಿ ಅಥವಾ ಜೋಡಿ ಪದಗಳು ಅಂತ ಕರಿತೀವಿ. ಈಗ ಅಣ್ಣ ತಂಗಿ, ಶಾಲಾ ಕಾಲೇಜು, ಮನೆ ಮಠ, ಹೊಲ ತೋಟ ಎಲ್ಲ ಬೇರೆ ಬೇರೆ ಅರ್ಥಗಳನ್ನ ಕೊಡುತ್ತವೆ, ಆದರೆ ಜೋಡಿಯಾಗಿ ಬಳಕೆಯಾಗುತ್ತವೆ. ಇಂತಹ ಶಬ್ದ ರೂಪಗಳನ್ನ ಜೋಡು ನುಡಿ ಅಥವಾ ಜೋಡಿ ಪದಗಳು ಅಂತ ಕರಿತಾ ಇರ್ತೀವಿ. ಕೈ ಬಾಯಿ ಎಂಬುದು ಜೋಡು ನುಡಿ ಅಥವಾ ಜೋಡಿ ಪದ ಆಗುತ್ತದೆ. ಹಾಗಾದ್ರೆ ಲವಲೇಶ, ಲವಲೇಶ ಎಂಬುದು ದ್ವಿರುಕ್ತಿ. ಹೌದು ಸ್ನೇಹಿತರೆ, ಲವ ಅಂದ್ರೂ ಕೂಡ ಸ್ವಲ್ಪ, ಅಲ್ಪ. ನಾವು ಅಲ್ಪ ಸ್ವಲ್ಪ ಅಂತೀವಲ್ಲ, ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದಾನೆ, ಅಲ್ಪ ಸ್ವಲ್ಪ ಅಂತ ಬಳಸ್ತಾ ಇರ್ತೀವಿ. ಅಲ್ಪ ಅಂದ್ರೂ ಅದೇ ಅರ್ಥ, ಸ್ವಲ್ಪ ಅಂದ್ರೂ ಅದೇ ಅರ್ಥ. ದಿನನಿತ್ಯದ ಜೀವನದಲ್ಲಿ ಇಂತಹ ದ್ವಿರುಕ್ತಿಗಳನ್ನ ನೂರಾರು ಕಡೆ ಪ್ರಯೋಗ ಮಾಡ್ತಾನೆ ಇರ್ತೀವಿ. ಅಲ್ಪ ಸ್ವಲ್ಪ ಬಳಸ್ತಾ ಇರ್ತೀವಲ್ಲ, ಅಲ್ಪನೂ ಅದೇ ಅರ್ಥ, ಸ್ವಲ್ಪ ಅಂದ್ರೂ ಅದೇ ಅರ್ಥ. ಅದೇ ತರ ಲವ ಅಂದ್ರೆ ಅರ್ಥ ನಾನು ತೋರಿಸ್ತೀನಿ, ನಿಘಂಟು ಅರ್ಥ ನೋಡ್ಬೋದು ನೀವು, ಈಗಾಗಲೇ ನೋಡಿರ್ತೀರಿ ಕೂಡ. ಲವ ಅಂದ್ರೆ ಸ್ವಲ್ಪ ಅಂತಾನೆ. ನಾವು ಯಾವುದನ್ನ ಇವತ್ತು ಬೇರೆ ಬೇರೆ ಪ್ರದೇಶಗಳಲ್ಲಿ ಚೂರು, ಕೊಂಚ, ರವಷ್ಟು ಅಂತ ಬಳಸ್ತಾರಲ್ಲ, ಆ ಸ್ವಲ್ಪ ಅನ್ನೋ ಅರ್ಥದಲ್ಲಿ ಲವ ಅನ್ನೋ ಪದವನ್ನು ಬಳಸ್ತಾರೆ.
ಲೇಷ ಅಂದ್ರೆ ಕೂಡ ಸ್ವಲ್ಪ ಅಂತಾನೆ. ನಾವು ಯಾವುದನ್ನು ಅಲ್ಪ ಸ್ವಲ್ಪ ಅಂತ ಬಳಸ್ತೀವೋ ಅದನ್ನು ಲೇಷ ಅಂದ್ರೂ ಅದೇ ಅರ್ಥ ಇದೆ. ಲವ ಅಂದ್ರೂ ಲೇಷನೇ, ಲೇಷ ಅಂದ್ರೂ ಲವನೇ. ಹಾಗಾಗಿ ಇದು ದ್ವಿರುಕ್ತಿಗೆ ಉದಾಹರಣೆ ಆಗ್ತದೆ. ಲವಲೇಶ ಅಂದ್ರೆ ಸ್ವಲ್ಪ ಅಂತಾನೆ. ಹೌದು ಸ್ನೇಹಿತರೆ, ಲವಲೇಶ ದ್ವಿರುಕ್ತಿ. ಇನ್ನು ಮಂಜು ಮುಸುಕು, ಅದು ಮಂಜು ಮುಸುಕು ಅನ್ನೋದು ಬೇರೆ ಬೇರೆ ಅರ್ಥ. ಅದು ಮಂಜು ಹಿಮ ಆವರಿಸುವುದನ್ನು ಮುಸುಕುವುದು ಅಂತ ಕರಿತೀವಿ. ಮಂಜು ಮುಸುಕು ಜೋಡು ನುಡಿ ಆಗಬಹುದು, ಆದರೆ ಅಲ್ಲಿ ಪ್ರಾಸ ಇರಲೇಬೇಕು ಅಂತ ಏನಿಲ್ಲ. ಮಂಜು ಮುಸುಕು ಜೋಡು ನುಡಿ ಆಗುತ್ತದೆ, ಆದರೆ ಏನಿದು ದ್ವಿರುಕ್ತಿ ಅಲ್ಲ ಅನ್ನೋದು ನಮಗೆ ಗೊತ್ತು. ಮಂಜು ಅಂದ್ರೆ ಬೇರೆ ಅರ್ಥ ಇದೆ, ಮುಸುಕುವುದು ಬೇರೆ ಅರ್ಥ ಇದೆ. ಋಷಿ ಮುನಿ ತಪಸ್ವಿಗಳು ಅನ್ನೋ ಅರ್ಥದಲ್ಲಿ ಋಷಿ ಅಂದ್ರೂ ಮುನಿನೇ, ಮುನಿ ಅಂದ್ರು ಅವನೇ ತಪಸ್ವಿ, ಋಷಿನೇ. ಹಾಗಾಗಿ ಋಷಿ ಮುನಿಗಳು ಬಳಸ್ತಾ ಇರ್ತಾರೆ, ಋಷಿ ಮುನಿಗಳು ಅಂತ ಬಳಸ್ತಾ ಇರ್ತೀವಿ. ಹಾಗಾಗಿ ಇಲ್ಲಿ 2 ಮತ್ತು 4 ದ್ವಿರುಕ್ತಿಗೆ ಉದಾಹರಣೆ ಆಗ್ತದೆ. ಆಯ್ಕೆ ಸಿ, ಆಯ್ಕೆ ಹೌದಲ್ಲ, ಆಯ್ಕೆ ಸಿ ಇದು ದ್ವಿರುಕ್ತಿಗೆ ಉದಾಹರಣೆ ಆಗ್ತದೆ. ನೆನ್ಪಿಟ್ಕೋಬೇಕಾಗ್ತದೆ ಸ್ನೇಹಿತರೆ. ಇಂಥವನ್ನು ಹಾಗಾಗಿ ಗಮನಿಸ್ತಾ ಇರ್ತೀವಿ. ಕಂದ ಮೂಲ, ಗೆಡ್ಡೆ ಗೆಣಸು, ಅವಳಿ ಜವಳಿ ಹೀಗೆ ಬಳಸುವಾಗ ದ್ವಿರುಕ್ತಿಗಳನ್ನು ನಾವು ನಿತ್ಯ ಬಳಕೆಯಲ್ಲಿ ಉಪಯೋಗಿಸ್ತಾನೆ ಇರ್ತೀವಲ್ವ, ಅಂಥದ್ದನ್ನು ಕೆಲವು ಕಡೆ ಗುರುತಾಕೋಬೇಕು. ಒಂದೆರಡು ಪ್ರಶ್ನೆಗಳಂತೂ ಈ ಥರ ದ್ವಿರುಕ್ತಿ, ಜೋಡು ನುಡಿ, ನುಡಿಗಟ್ಟು ಇದ್ದೇ ಇರ್ತವೆ ಅಂತ ನಿಮಗೆ ಗೊತ್ತು. ಓಕೆ ಸ್ನೇಹಿತರೆ, ಗಮನಿಸಿ, ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ, 2 ಮತ್ತು 4 ಜೋಡು ನುಡಿಗಳು. ಲವಲೇಶ, ಋಷಿ ಮುನಿ ಇವೆರಡು ಜೋಡು ನುಡಿಗಳಾಗ್ತವೆ. ಲವ ಅಂದರೆ ಲೇಷ ಅನ್ನೋ ಅರ್ಥ ಇದೆ, ಅಂದರೆ ಸ್ವಲ್ಪ. ಋಷಿ ಮುನಿ ಅಂದರೆ ಎರಡಕ್ಕೂ ಕೂಡ ಒಂದೇ ಅರ್ಥ, ತಪಸ್ವಿ ಅನ್ನೋ ಅರ್ಥ ಬರುತ್ತೆ, ತಪಸ್ಸನ್ನು ಮಾಡುವವನು ಅಂತ. ನಾನು ನಿಘಂಟು ಕೂಡ ಸ್ವಲ್ಪ ತೋರಿಸ್ತಾ ಇದ್ದೀನಿ ನಿಮ್ಗೆ, ಅದಕ್ಕೋಸ್ಕರ. ಲವ ಅಂದರೆ ಬೇರೆ ಬೇರೆ ಅರ್ಥಗಳಿವೆ, ಬೇರೆ ನಮಗೆ ಬೇಕಾಗಿರೋದು ಇಲ್ಲಿ ಸ್ವಲ್ಪ ಅನ್ನೋ ಅರ್ಥ ಇದೆಯಾ ಗಮನಿಸಿ. ಲವ ಅಂದರೆ ಕೀಳುವುದು, ಕಟಾವು, ಸಂಗ್ರಹಿಸುವುದು, ಒಟ್ಟುಗೂಡಿಸುವುದು ಅಂತ ಒಂದು ಅರ್ಥ ಇದ್ರೆ, ಇನ್ನೂ ಬೇರೆ ಅರ್ಥ ಅಲ್ಪ, ಸ್ವಲ್ಪ, ಲೇಷ. ಅಂಡರ್ಲೈನ್ ಮಾಡಿದ್ದೀನಿ ಗಮನಿಸಿ, ಅಲ್ಲಿ ಆ ಹಳದಿ ಮಾರ್ಗ ಬಣ್ಣದಲ್ಲಿದೆ ಅಲ್ಲಿ. ಲವ ಅಂದರೆ ಅಲ್ಪ ಅಂತಲೋ ಸ್ವಲ್ಪ ಅಂತಲೋ ಲೇಷ ಅನ್ನೋ ಅರ್ಥನೂ, ಅಣುಮಾತ್ರದ್ದು ಅಣುಸೂಕ್ಷ್ಮವಾದದ್ದು ಅನ್ನೋ ಅರ್ಥದಲ್ಲಿ ಲವ ಎನ್ನುವ ಪದವನ್ನು ಬಳಸ್ತಾರೆ. ನೆನ್ಪಿಟ್ಕೊಂಡಿರೋಣ. ಲವ, ಲವ ಅಂದರೆ ಸರ್ ದಶರಥನ ಮೊಮ್ಮಗ, ರಾಮನ ಮಗ ಲವ, ಅದು ನಾಮಪದವಾಗಿ ಅಲ್ಲಿ ಬಳಸ್ಬೋದು, ಇರಲಿ. ಇಲ್ಲಿ ಲವ ಅನ್ನೋ ಒಂದು ಪದಕ್ಕೆ ಅಲ್ಪ ಅಥವಾ ಸ್ವಲ್ಪ ಅನ್ನೋ ಅರ್ಥವನ್ನು ನಾವು ಗುರುತಿಸಲಿಕ್ಕೆ ಸಾಧ್ಯ ಇದೆ. ಮತ್ತೆ ಲೇಷ, ನೋಡಿ ಅಲ್ಲಿ ಲೇಷ ಅಂದ್ರೂ ಕೂಡ ತುಂಡು, ಚೂರು, ತೀರ, ತೀರ ಸ್ವಲ್ಪ, ಅಲ್ಪ, ಕೊಂಚ. ನೋಡಿ ಇಲ್ಲಿ ಕೂಡ ಲೇಷ ಉದಾಹರಣೆ ಕೊಟ್ಟಬೇಕಾದ್ರೆ ಪ್ರಯೋಗವನ್ನು ಕೊಟ್ಟಿದ್ದಾರೆ ಅಲ್ಲಿ. ಅಣು ಸೂಕ್ಷ್ಮಂ ಲೇಷಂ ತ್ರುಟಿಕಣಂ ಲವಂ ಅನ್ಬೇಕಾದ್ರೆ ವಸ್ತುಕೋಶದಲ್ಲಿರೋದನ್ನು ಅಲ್ಲಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಲವ ಅಂದ್ರೂ ಸ್ವಲ್ಪನೇ, ಲೇಷ ಅಂದ್ರೂ ಸ್ವಲ್ಪ ಅನ್ನೋದು ನಮಗೆ ಗೊತ್ತಿರಬೇಕು. ಓಕೆ, ಋಷಿ, ತಪಸ್ವಿ, ಮುನಿ, ಇದು ಅರ್ಥ ಆಗುತ್ತೆ ನಮಗೆ, ಸಂಸ್ಕೃತ ಪದಗಳೇ. ಹೌದು, ಲವ, ಲೇಷ, ಈ ಋಷಿ, ಮುನಿ ಎಲ್ಲವೂ ಕೂಡ ಸಂಸ್ಕೃತ ಪದಗಳೇ. ತಪಸ್ವಿ, ಮುನಿ ಅನ್ನೋ ಅರ್ಥ ಇದೆ. ಋಷಿ ಅಂದರೆ ಸಂಸ್ಕೃತ, ಕೊನೇ ಇದರಲ್ಲಿ ಬ್ರಾಕೆಟಲ್ಲಿ ಸಮ್ ಅಂತ ಹಾಕಿದ್ರೆ ಸಂಸ್ಕೃತ ಮೂಲ ಯಾವ ಪದ ಅಂತ, ಅದು ಯಾವ ಭಾಷೆಯಿಂದ ಬಂದಿದೆ ಅಂತ ಸಂಸ್ಕೃತ ಭಾಷಾ ಪದ.
ಮುನಿ, ನಾನು ಗೆರೆ ಹಾಕಿದ್ದೀನಿ, ಗಮನಿಸಿ, ಕೆಳಗೆ ಗೆರೆ ಹಾಕಿರೋದನ್ನು ಗುರುತಿಸಬೇಕು. ತಪಸ್ಸನ್ನು ಆಚರಿಸುವವನು ಋಷಿ, ತಪಸ್ವಿ ಅನ್ನೋದನ್ನ ಮುನಿ ಎಂಬ ಪದದ ಅರ್ಥದಲ್ಲಿ ಬಳಸ್ತಾ ಹೋಗ್ತೀವಿ. ಓಕೆ, ಮುನಿ ಎಂಬ ಪದಕ್ಕೆ ಋಷಿ ಎಂಬ ಅರ್ಥ ಇದೆ, ಋಷಿ ಎಂಬ ಪದಕ್ಕೆ ಮುನಿ ಎಂಬ ಅರ್ಥ ಇದೆ. ಹಾಗಾಗಿ ಇವು ದ್ವಿರುಕ್ತಿ ಅಂತ ಗೊತ್ತಾಗುತ್ತೆ. ಓಕೆ, ಪ್ರಶ್ನೆ 328. ಆಗಾಗ್ಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಾನೆ ಇರ್ತದೆ ಅಲ್ವಾ? ತಿಲೋದಕ, ತಿಲ ಅಂದ್ರೆ ಎಳ್ಳು, ಉದಕ ಅಂದ್ರೆ ನೀರು, ಎಳ್ಳು ನೀರು ಬಿಡೋದು ತಿಲೋದಕ ಅಂತ ಬಳಸ್ತಾ ಇರ್ತೀವಲ್ವಾ? ಎಳ್ಳು ನೀರು ಬಿಡು, ಈ ನುಡಿಗಟ್ಟಿನ ಅರ್ಥ ಏನು? ತಿಲೋದಕ ಪಡೆ, ಸಂಬಂಧ ದೂರದಲ್ಲಿಡು, ಎಳನೀರು ಬಿಟ್ಟು ಬಿಡು, ಶಾಶ್ವತವಾಗಿ ಸಂಬಂಧವನ್ನು ಕಡಿದುಕೋ. ಈ ನಾಲ್ಕು ಉತ್ತರಗಳಲ್ಲಿ ಎಲ್ಲವೂ ಹತ್ತಿರ ಇದಾವೇನೋ ಅಂತ ಅನ್ನಿಸ್ತದೆ, ಕೆಲವು ಅಲ್ಲ ಅನ್ನಿಸ್ತದೆ. ಎಳ್ಳು ನೀರು ಬಿಡುವುದು ಆಗಾಗ್ಗೆ ಆಡು ಭಾಷೆಯಲ್ಲಿ ಕೂಡ ಬಳಸ್ತಾ ಇರ್ತಾರೆ ಕೆಲವರು, ಕೇವಲ ಕಾವ್ಯ ಪ್ರಯೋಗಗಳಲ್ಲ, ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಕೂಡ ಎಳ್ಳು ನೀರು ಬಿಟ್ಬಿಟ್ಟ ಕೇಳಿದೀವಲ್ಲ, ಹೌದು, ಅವನು ಆ ವಿಷಯಕ್ಕೆ ಎಳ್ಳು ನೀರು ಬಿಟ್ಟು ಬಹಳ ದಿನ ಆಯಿತು ಅಂತಾರೆ. ಎಳ್ಳು ನೀರು ಅನ್ನೋದನ್ನ ನಾವಿಲ್ಲಿ ಬಳಸ್ತಾ ಇರ್ತೀವಿ, ಕೂಡಿಸಿ ಬಳಸ್ತೀವಿ. ತಿಲೋದಕ ಬಿಡು ಅಂತಾರೆ ಕೆಲವು ಕಾವ್ಯ ಭಾಷೆಯಲ್ಲಿ, ತಿಲೋದಕ ಬಿಡು ಅಂತ. ತಿಲೋದಕ ಅಂದ್ರೆ ಎಳ್ಳು ನೀರು ಅಂತಾನೆ. ಏನೇ ನುಡಿಗಟ್ಟಿನ ಅರ್ಥ? ಎಳ್ಳು ನೀರು ಬಿಡೋದು ಅಂದ್ರೆ ತಿಲೋದಕವನ್ನು ಪಡೆಯುವುದು ಅಂತನಾ ಅಥವಾ ಸಂಬಂಧ? ಗಮನಿಸಿ. ಓಕೆ, ಬೇಗ ಮುಂದಕ್ಕೆ ಹೋಗೋಣ. ಇದು ಏನು 328ನೆಯ ಪ್ರಶ್ನೆ ಸ್ನೇಹಿತರೆ. 328ನೆಯ ಪ್ರಶ್ನೆಗೆ ನೀವು ಹೇಳ್ತಾ ಇದ್ದೀರಾ ಡಿ, ಶಾಶ್ವತವಾಗಿ ಸಂಬಂಧವನ್ನು ಕಡಿದುಕೊಳ್ಳೋದು. ನಿಜ, ನಾವು ಯಾವುದರಿಂದ ತಮ್ಮ ಸಂಬಂಧವನ್ನು ದೂರದ ಅವ್ರಿಗೂ ನಮಗೂ ಸಂಬಂಧ ಇಲ್ಲ, ಅವ್ರಿಗೂ ನಮಗೂ ಆ ಸಂಬಂಧ ಮುರಿದು ಹೋಯ್ತು, ಕಡಿದು ಬಿಟ್ಟೋಯ್ತು ಅನ್ನೋದಕ್ಕೆ ಅದನ್ನು ಬಿಟ್ಟು ಬಿಡೋದು ಅಂದರೆ ಶಾಶ್ವತವಾಗಿ ಅಲ್ಲಿ ತ್ಯಜಿಸಿ ಬಿಡುವುದನ್ನು ಎಳ್ಳು ನೀರು ಬಿಡು ಅನ್ನೋ ಪದವನ್ನು ಬಳಸ್ತಾರೆ. ಸಂಬಂಧವನ್ನು ದೂರ ಮಾಡಿಕೊಳ್ಳುವುದು, ಸಂಬಂಧವನ್ನು ಕಡಿದುಕೊಳ್ಳುವುದು, ಇದಕ್ಕೆ ಎಳ್ಳು ನೀರು ಬಿಡು ಎನ್ನುವ ನುಡಿಗಟ್ಟನ್ನು ಬಳಸ್ತೀವಿ. ಹೌದು ಸ್ನೇಹಿತರೆ, ಇದಕ್ಕೆ ಮತ್ತೆ ಯಾವುದು ತೋರಿಸ್ಬೇಕಾಗಿಲ್ಲ. ಎಳ್ಳು ನೀರು ಬಿಡು ಎನ್ನುವುದು ಒಂದು ನುಡಿಗಟ್ಟು, ಇದು ಶಾಶ್ವತವಾಗಿ ಸಂಬಂಧವನ್ನು ಕಡಿದುಕೋ. ಆಯ್ಕೆ ಡಿ ಸರಿಯಾದ ಉತ್ತರ ಆಗ್ತದೆ, ಹೌದಲ್ವಾ? ಶಾಶ್ವತವಾಗಿ ಸಂಬಂಧವನ್ನು ಕಡಿದುಕೊಳ್ಳುವುದು ಅಂತ ಆಗ್ಬೋದು. ಪ್ರಶ್ನೆಯನ್ನು ಕೊಡಬೇಕಾದ್ರೆ ಸ್ವಲ್ಪ ಬೇರೆ ಬೇರೆ ಥರ ಉತ್ತರವನ್ನು ಕೊಟ್ಟಿರ್ತಾರೆ, ನಿಧಾನವಾಗಿ ಉತ್ತರ ಬರೋದು ಎಲ್ಲವೂ ನಮಗೆ ಹತ್ತಿರ ಇರ್ತದೆ. ಈ ನುಡಿಗಟ್ಟುಗಳ ಮೂಲ ಅರ್ಥವನ್ನು, ವಿಶೇಷ ಅರ್ಥವನ್ನ ಗುರುತಿಸೋದಿದೆಯಲ್ಲ, ಅಲ್ಲಿ ಗೊಂದಲ ಆಗ್ತದೆ ಅಂತ ನಿಮಗೂ ಗೊತ್ತಿದೆ. ಗೊಂದಲ ಮಾಡ್ಕೋಬಾರ್ದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಎಷ್ಟು ನಿಧಾನವಾಗಿ ಆಲೋಚನೆ ಮಾಡಿ ಉತ್ತರವನ್ನು ಕೊಡಬೇಕಾಗತ್ತೆ, ಹೌದಲ್ವಾ ಸ್ನೇಹಿತರೆ? ನೆನಪಿನಲ್ಲಿ ಇಟ್ಕೊಳ್ಳೋಣ. ಮುಂದಿನ ಪ್ರಶ್ನೆ ನೋಡೋಣ. ಅಟ್ಟೆ ಈ ಪದದ ಅರ್ಥ ಏನು ಅಂತ ಕೊಡಲಾಗಿದೆ. ಹೌದು, ಬಹಳ ಹಿಂದೆ ಎಲ್ಲೋ ಕೇಳಿದ್ರು, ಆದರೆ ಇದು ನಾವು ಪಠ್ಯಪುಸ್ತಕದಲ್ಲಿ ಕೂಡ ಒಂದೆರಡು ಕಡೆಯಲ್ಲಿ ಪಾಠ ಮಾಡುವಾಗ ನೆನಪಿಸ್ಕೊಂಡಿದ್ದು ನೆನಪಿದೆ ನನಗೆ. ಓಕೆ, ಅಟ್ಟೆ, ಅಟ್ಟ ಅಲ್ಲ, ಅಟ್ಟೆ ಅಂತ ಇದೆ ಅಲ್ಲಿ. ಮನೆಯ ಒಳಗೆ ಮಾಡುವ ಛಾವಣಿ, ತಲೆಯಿಲ್ಲದ ದೇಹ, ಅಟ್ಟಿಸಿಕೊಂಡು ಹೋಗುವುದು. 18 18 ಅಷ್ಟಾದಶ ಅನ್ನೋ ಪದವನ್ನು ಬಳಸ್ತಾ ಇರ್ತೀವಲ್ಲ, ಅಷ್ಟಾದಶ ಇರಲಿ ಸ್ನೇಹಿತರೆ. ಅಟ್ಟೆ ಈ ಪದದ ಅರ್ಥ ಏನು? ಓಕೆ, ಕೇಳಿರ್ಬೋದಲ್ಲ, ನನಗೆ ಬೇರೆ ಎಲ್ಲೋ ಓದಿದ ನೆನಪಾಗ್ತದೆ, ನಿಮಗೂ ನೆನಪಾಗ್ತಾ ಇರ್ಬೋದು. ಇರಲಿ, ಗಮನಿಸಿ ಅಲ್ಲಿ.
ಅಟ್ಟೆ, ಆ ಸ್ವರ ಇದೆ, ಆ ಸ್ವರ ಇದೆ. ಅಟ್ಟೆ ಅಂದರೆ ಮನೆಯ ಒಳಗಿನ ಛಾವಣಿಯ ಅಥವಾ ತಲೆಯಿಲ್ಲದ ದೇಹವ ಅಥವಾ ಅಟ್ಟಿಸ್ಕೊಂಡು ಹೋಗುವುದಾ? 18 ಅನ್ನೋ ಅರ್ಥ ಕೊಡುತ್ತಾ? ಗಮನಿಸಿ ಅಲ್ಲಿ 329ನೇ ಪ್ರಶ್ನೆಗೆ ನೀವೇನು ಉತ್ತರ ಕೊಡ್ಬೋದು ನೋಡೋಣ. ಇರಲಿ ಸ್ನೇಹಿತರೆ, ಈಗ ತಾನೇ ಹೇಳಿದ್ವಿ ಅಟ್ಟ ಅನ್ನೋ ಪದಕ್ಕೆ ಮನೆಯ ಒಳಗಿನ ಛಾವಣಿಯನ್ನು ಅಟ್ಟ ಅಂತ ಕರೆಯೋದನ್ನು ನೋಡ್ತೀವಿ. ಮನೆಯ ಒಳಗೆ ಯಾವ್ದಾದ್ರು ಸರಕು ಸಾಮಗ್ರಿಗಳನ್ನು ಇಡಲಿಕ್ಕೆ ಮನೆಯ ಒಳಗೆ ಮಾಡಿರ್ತಕ್ಕಂತಹ ಒಂದು ಚಿಕ್ಕ ಆ ಅಟ್ಟ, ಅದನ್ನೇನಂತ ಕರೀತೀವಿ. ಮನೆಯ ಒಳಗೆ ಕೆಲವು ಸಾಮಾನುಗಳನ್ನ ಇಡಲಿಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಕೆಲವು ಒಂದು ವ್ಯವಸ್ಥೆ ಇರುತ್ತಲ್ಲ, ಅಂಥದ್ದನ್ನು ಛಾವಣಿ ಅಂತ ಕರೆಯಲ್ಲ. ಒಳಗಿನ ಇದು ಅದನ್ನು ಅಟ್ಟ ಅಟ್ಟ ಅಂತಲೇ ಕರೀತಾರೆ, ಅಟ್ಟ ಅಂತ ಬಳಸ್ತೀವಿ. ಮೇಲ್ಭಾಗದಲ್ಲಿ ಮನೆಯ ಒಳಗೇನೆ ಕೆಲವು ಸಾಮಾನುಗಳನ್ನ ಮೇಲೆ ಇಡಲಿಕ್ಕೆ ಬಳಸ್ಕೊಳ್ತಾ ಇರ್ತಾರೆ, ಅದನ್ನು ಅಟ್ಟ ಅಂತ ಕರೀತಾರೆ. ಇನ್ನು ಬಿ, ತಲೆಯಿಲ್ಲದ ದೇಹ ಅಂದ್ರೆ ನಾವು ಯಾವುದನ್ನ ಮುಂಡ, ರುಂಡ ಇಲ್ಲದೆ ತಲೆ ಇಲ್ಲದೆ ಇರತಕ್ಕಂಥದ್ದನ್ನ ಮುಂಡ ಅಂತ ಯಾವುದನ್ನು ಕರಿತೀವಿ, ಆ ದೇಹದ ಭಾಗವನ್ನ, ತಲೆ ಇಲ್ಲದೆ ಇರುವ ಭಾಗವನ್ನ ಅಟ್ಟೆ ಅಂತ ಕರೀತಾರ. ಹೌದು ಸ್ನೇಹಿತರೆ, ಅಟ್ಟೆ ಅಂದ್ರೆ ತಲೆ ಇಲ್ಲದ ದೇಹ. ನನಗೆ ನಡೆದು ಬಂದ ದಾರಿಯಲ್ಲಿ ಬಂದಿರುವ ಗೋಪಾಲಕೃಷ್ಣ ಅಡಿಗರ ಪದ್ಯ ಯಾವಾಗಲೂ ಪಾಠ ಮಾಡಿದ ಹಿಂದೆ, ಸುಮಾರು ಒಂದು 25 ವರ್ಷಗಳ ಹಿಂದೆ PUCಯಲ್ಲಿ ಒಂದು ಪಾಠ ಇಟ್ಟಿದ್ರು, ಬೇರು ಸತ್ತಿ ಮರವನ್ನು ಎತ್ತಿ ನಿಲ್ಲಿಸು ಮಗು. ಪದ್ಯ ಓದಿರ್ಬೇಕು ಬಹಳಷ್ಟು ಜನ ಹಿಂದೆ PUC ಓದಿದವರು ಒಂದು 20 ವರ್ಷಗಳ ಹಿಂದೆ ಈ ಪದ್ಯವನ್ನು ಇಟ್ಟಿದ್ರು. ಅಲ್ಲಿ ಈ ಪದ ಬರ್ತಿತ್ತು, ಪಡುವಣದ ಗಾಳಿ ಆಡಿದರೆ ತೂಗುವುದು ಅಟ್ಟೆ. ಆಹಾ, ಎಂತ ನಕಲಿ ಕುಣಿತ! ಭಾರತೀಯರ ಒಂದು ಸಮಕಾಲೀನ ಸಂದರ್ಭದಲ್ಲಿ ತಮ್ಮ ಸ್ವಂತ ಬುದ್ಧಿಯನ್ನು ಬಳಸದೇ ಇರತಕ್ಕಂತಹ ವಿಚಾರವನ್ನು ಕುರಿತು ವ್ಯಂಗ್ಯವಾಗಿ ಬರೆಯುವಾಗ ಗೋಪಾಲಕೃಷ್ಣ ಅಡಿಗರು ಪಡುವಣದ ಗಾಳಿ ಆಡಿದರೆ ತೂಗುವುದು ಅಟ್ಟೆ. ಆಹಾ, ಎಂತ ನಕಲಿ ಕುಣಿತ! ಭಾರತೀಯರನ್ನ ವರ್ತಮಾನದ ಸಂದರ್ಭದಲ್ಲಿ, ಸಮಕಾಲೀನ ಸಂದರ್ಭದಲ್ಲಿ ಸ್ವಲ್ಪನೂ ವಿವೇಚನ ಬಳಸದೆ ವಿವೇಚನಾ ರಹಿತರಾಗಿ ವರ್ತಿಸುವಂತಹ ವ್ಯಕ್ತಿಗಳನ್ನು, ಅಂಧಾನುಕರಣೆಯ ವ್ಯಕ್ತಿಗಳನ್ನು ಕುರಿತು ಅಲ್ಲಿ ವ್ಯಂಗ್ಯವಾಗಿ ಬರೆಯುವ ಸಂದರ್ಭದಲ್ಲಿ ಈ ಪದವನ್ನು ಬಳಸ್ತಾರೆ. ಆ ಪಾಶ್ಚಿಮಾತ್ಯರ ದೆವ್ವ ಬಂದು ಬಡಿಬೇಕು ಇವರಿಗೆ. ಗಾಳಿ ಎಂಬುದನ್ನು ಕೂಡ ಹೊಸ ಅರ್ಥದಲ್ಲಿ ಬಳಸ್ತಾರೆ, ಗೊತ್ತು ನಿಮಗೆಲ್ಲ. ಆ ಭೂತ ಬಡಿಬೇಕು. ಆ ಪಡುವಣದ ಗಾಳಿ ಆಡಿದರೆ ತೂಗುವುದು ಅಟ್ಟೆ. ಆ ತಲೆ ಇಲ್ಲದ ದೇಹ, ತಲೆ ಇಲ್ಲ ಅಂದ್ರೆ ಇನ್ನೂ ಬೇರೆ ಬೇರೆ ಅರ್ಥಗಳು ಬರ್ತಾವಲ್ಲ, ಹೌದು, ವಿವೇಚನ ರಹಿತವಾದಂತಹ ವರ್ತನೆ ಏನಿದೆ, ಬರೀ ಅಂಧ ಅನುಕರಣೆ ಇದೆಯಲ್ಲ, ಸ್ವಲ್ಪನೂ ವಿವೇಕ ಬಳಸುವುದೇ ಇಲ್ಲ ಎನ್ನುವುದನ್ನು ಕುರಿತು ಹೇಳುವಾಗ ಅಡಿಗರು ಬಹಳ ಒಂದು ರೀತಿಯಲ್ಲಿ ಅಣಕಿಸುವ ರೀತಿಯಲ್ಲಿ, ಒಂದು ರೀತಿಯಲ್ಲಿ ನಿಷ್ಠುರವಾಗಿ ಅವತ್ತಿನ ಸಂದರ್ಭವನ್ನು ಕುರಿತು, ಅವತ್ತು ಅಷ್ಟೇ ಇವತ್ತು ಅಷ್ಟೇ ವಿವೇಚನ ರಹಿತವಾಗಿ ಕೆಲವು ವಿಚಾರಗಳನ್ನು ಅಂಧ ಅನುಕರಣೆ ಮಾಡ್ತೀವಲ್ಲ, ಅದನ್ನ ಅವರು ವ್ಯಂಗ್ಯವಾಗಿ ಬರೆದಿದ್ರು ಅವತ್ತು. ಹೌದು ಸ್ನೇಹಿತರೆ, ಅಟ್ಟೆ ಅನ್ನೋ ಪದದ ಅರ್ಥ ತಲೆ ಇಲ್ಲದ ದೇಹವನ್ನ ಅಟ್ಟೆ ಅಂತ ಕರೀತಾರೆ. ಇನ್ನೂ ಒಂದು ನೀವೆಲ್ಲರೂ ಕೇಳಿರ್ಬೋದು, ಗ್ರಾಮೀಣ ಶಬ್ದದಲ್ಲಿ ಈ ಚಪ್ಪಲಿ ಅಥವಾ ಶೂಗಳಿಗೆ ಕೆಳಗಡೆ ಕಟ್ಟಿಸ್ತಕ್ಕಂಥ ಒಂದು ಆ ಚರ್ಮವನ್ನು ಕಟ್ಟಿಸ್ತಾರಲ್ಲ, ಅದನ್ನು ಅಟ್ಟೆ ಅಂತ ಕರೀತಾರೆ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಅಟ್ಟೆ ಕಟ್ಟಿಸೋದು ಅಂತ ಕರೀತಾರೆ. ಚಪ್ಪಲಿಗಳಿಗೆ ಕೆಳಗಡೆ ಆಗೆಲ್ಲ ಚಪ್ಪಲಿಗಳಿಗೆ ಕೆಳಗೆ ಚರ್ಮವನ್ನು ಅದಕ್ಕೆ ಹಾಕಿಸಿ ಅದನ್ನು ಮತ್ತೆ ಉಪಯೋಗಿಸುವ ಥರ ಮಾಡ್ಕೊಳ್ತಾ ಇದ್ರು. ಚಪ್ಪಲಿಗಳನ್ನ, ಶೂಗಳನ್ನ ಕೆಳಗಡೆ ಹಾಕ್ತಾರಲ್ಲ ಆ ಪಾದರಕ್ಷೆಗಳಿಗೆ, ಅದನ್ನು ಅಟ್ಟೆ ಅಂತ ಕರೀತಾರೆ. ಆದರೆ ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಉತ್ತರಗಳಲ್ಲಿ ತಲೆಯಿಲ್ಲದ ದೇಹ ಎನ್ನುವ ಅರ್ಥದಲ್ಲಿ ಅಟ್ಟೆ ಎಂಬ ಪದ ನಾವು ಬಳಸ್ತೀವಿ ಅನ್ನೋದು ಗುರುತಿಸ್ಬೇಕು ನಾವು. ಓಕೆ ಸ್ನೇಹಿತರೆ, ತಲೆಯಿಲ್ಲದ ದೇಹ 329ನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ. ಓಕೆ, ಅಟ್ಟೆ ನಿಘಂಟಲ್ಲಿ ಕೊಟ್ಟಿರೋದನ್ನು ತಗೊಂಡಿದ್ವಿ. ಮುಂಡ, ತಲೆಯಿಲ್ಲದ ದೇಹ, ಅದು ಬೇರೆ ಬೇರೆ ಕೂಡ ಬಳಕೆ ಆಗಿರೋದನ್ನ ಶಾಸನದಲ್ಲಿ, ಪಂಪ ಭಾರತದಲ್ಲಿ, ಬಸವ ಪುರಾಣದಲ್ಲಿ, ಕುಮಾರ ದ್ರೋಣ ಪರ್ವದಲ್ಲಿ ಬಳಕೆ ಆಗಿರೋದನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಬೇರೆ ಬೇರೆ ಕಡೆ ಅಜಿತನಾಥ ಪುರಾಣ ಎಲ್ಲ ಕೊಟ್ಟಿದ್ದಾರೆ ಅಲ್ಲಿ. ಸ್ನೇಹಿತರೆ, ನಮಗೆ ಅರ್ಥ ಗೊತ್ತಿರಲಿ. ತಲೆಯಿಲ್ಲದ ದೇಹವನ್ನ ಆವರಣ ಚಿಹ್ನೆ, ಉದ್ಧರಣ ಚಿಹ್ನೆ, ಅಲ್ಪವಿರಾಮ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಈ ಸುಮಾರು ಒಂದು 7-8 ಚಿಹ್ನೆಗಳನ್ನು ನಾವು ಬರವಣಿಗೆಯ ಸಂದರ್ಭದಲ್ಲಿ ಬಳಸ್ತೀವಿ. ಚಿನ್ನಕ್ಕಿಂತಲೂ ಚಿಹ್ನೆ ಬಹಳ ಅಮೂಲ್ಯವಾದದ್ದು ಅಂತ ಹೇಳಿ ಲೇಖನ ಚಿಹ್ನೆಗಳನ್ನು ಬಳಸದೇ ಇದ್ರೆ ಅನರ್ಥಗಳಿಗೆ ಅವಕಾಶ ಆಗ್ತದೆ. ಹಾಗಾಗಿ ಲೇಖನ ಚಿಹ್ನೆಗಳನ್ನು ಎಚ್ಚರಿಕೆಯಿಂದ ಬಳಸಬೇಕಾಗ್ತದೆ. ಇಲ್ಲಿ ನಮಗೆ ಬೇಕಾಗಿರೋದು ಒಂದು ಶಬ್ದವನ್ನು ಹೇಳಿದಾಗ ಅಥವಾ ಬರೆದಾಗ ಅದರ ಸಮಾನ ಅರ್ಥವನ್ನೇ, ಅದೇ ಅರ್ಥವನ್ನು ಕೊಡುವ ಶಬ್ದವನ್ನು ಮತ್ತೆ ಹೇಳಬೇಕಾದ್ರೆ, ಅಂದ್ರೆ ಬರವಣಿಗೆಯ ಸಂದರ್ಭದಲ್ಲಿ ಒಂದು ಶಬ್ದವನ್ನು ಹೇಳಿ ಅದೇ ಅರ್ಥವನ್ನು ಕೊಡುವಂತ ಮತ್ತೊಂದು ಪದವನ್ನು ಹೇಳುವಾಗ ಬಹಳ ಸುಲಭವಾಗಿ ಗೊತ್ತಾಗ್ತದೆ. ಇದು ಯಾವ ಚಿಹ್ನೆಯನ್ನು ಬಳಸ್ತೀವಿ? ಆವರಣ ಚಿಹ್ನೆ. ಆವರಣ ಚಿಹ್ನೆ ಅಂದ್ರೆ ಬ್ರಾಕೆಟ್ ಅಂತ ಕರಿತೀವಲ್ಲ, ಅದನ್ನು ಆವರಣ ಚಿಹ್ನೆ. ಇನ್ನು ಉದ್ಧರಣ ಚಿಹ್ನೆ ನಿಮಗೆ ಗೊತ್ತಾಗುತ್ತೆ ಅನ್ಕೊಳ್ತೀನಿ ಸ್ನೇಹಿತರೆ. ನಾವು ಈ ಇನ್ವರ್ಟೆಡ್ ಕಾಮ ಅಂತ ಬಳಸ್ತೀವಿ ತಾನೆ. ಈಗ ನಮಗೆಲ್ಲ ಈ ಲೇಖನ ಚಿಹ್ನೆಗಳನ್ನ ಕುರಿತು ಎಲ್ಲ ವ್ಯಾಕರಣ ಪುಸ್ತಕದಲ್ಲಿ, ಆ ವ್ಯಾಕರಣ ದರ್ಪಣದಲ್ಲಿ ಕೂಡ ಕೊಟ್ಟಿದ್ದಾರೆ. ನಾನು ಅದರಿಂದಲೇ ಈ ಉತ್ತರವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ, ವ್ಯಾಕರಣ ದರ್ಪಣದಲ್ಲಿ ಕೂಡ ಇದೆ ಅದು. ಬೇರೆ ಬೇರೆ ನಮ್ಮ ಕನ್ನಡ ಕೈಪಿಡಿಯಲ್ಲಿ ಕೂಡ ಕೊಟ್ಟಿದ್ದಾರೆ. ಲೇಖನ ಚಿಹ್ನೆಗಳ ಬಗ್ಗೆ ನಿಧಾನವಾಗಿ ಓದಿ ಅರ್ಥ ಮಾಡ್ಕೋಬೇಕಾಗ್ತದೆ. ಒಂದು ಅಥವಾ ಎರಡು ಪ್ರಶ್ನೆಗಳು ಇದ್ದೇ ಇರುತ್ತವೆ. ಓಕೆ, ಆವರಣ ಚಿಹ್ನೆ, ಉದ್ಧರಣ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ, ಕಮ ಅಂತ ಹೇಳ್ತೀವಲ್ಲ. ಇನ್ನು ವಿವರಣಾತ್ಮಕ ಚಿಹ್ನೆ, ಎಕ್ಸ್ಪ್ಲನೇಷನ್ ಕೊಡ್ಬೇಕಾದ್ರೆ ನಾವು ವಿವರಣೆ ಕೊಡುವ ಸಂದರ್ಭದಲ್ಲಿ ಬಳಸ್ತಕ್ಕಂಥ ಚಿಹ್ನೆ ಯಾವುದು, ಇನ್ವರ್ಟೆಡ್ ಕಾಮ ಯಾವ ಕಡೆ ಹಾಕ್ತೀವಿ, ಇವೆಲ್ಲವನ್ನು ನೆನಪಿಟ್ಕೋಬೇಕಾಗತ್ತೆ. ನೀವು ಓದಿರ್ತೀರಿ ಅಂತ ನನಗೆ ಗೊತ್ತು ಸ್ನೇಹಿತರೆ. ಯಾವುದು ಇದಕ್ಕೆ ಉತ್ತರ? ಒಂದು ಶಬ್ದ ಅಥವಾ ವಾಕ್ಯವನ್ನು ಹೇಳಿದಾಗ ಮತ್ತೆ ಅದೇ ಅರ್ಥವನ್ನು ಕೊಡ್ತಕ್ಕಂಥ ಸಮಾನ ಅರ್ಥವನ್ನು ಕೊಡು ಹೇಳುವಾಗ ಏನ್ ಮಾಡ್ತೀವಿ? ಅಥವಾ ಇದು ಅಥವಾ ಇದು ಅಂತ ಹೇಳಬೇಕಾದ್ರೆ ಬ್ರಾಕೆಟ್ ಹಾಕ್ತೀವಿ, ಹೌದಲ್ಲ? ಅಂದ್ರೆ ಆವರಣ ಚಿಹ್ನೆ. ಹೌದು, ನಿಮಗೆ ಗೊತ್ತಿದೆ ಅಂತ ನನಗೆ ಗೊತ್ತು. ಓಕೆ ಸ್ನೇಹಿತರೆ, ಆವರಣ ಚಿಹ್ನೆ 330ನೇ ಪ್ರಶ್ನೆಗೆ ಆಯ್ಕೆ ಎ ಆಗ್ತದೆ. ಹೌದು, ಇಂಥ ಸ್ವಲ್ಪ ನೆನ್ಪಿಟ್ಕೋಬೇಕಾಗ್ತದೆ. ವ್ಯಾಕರಣ ಪುಸ್ತಕದಲ್ಲಿ ಓದಿ ನಿಧಾನವಾಗಿ ನೆನ್ಪಿಟ್ಕೊಳ್ಳೋಣ. ಓಕೆ, ಆವರಣ ಚಿಹ್ನೆ ಎಂಬುದು ಎ ಸರಿಯಾದ ಉತ್ತರ ಆಗ್ತದೆ, ಹೌದಲ್ವಾ? ಇದು ಕನ್ನಡ ವ್ಯಾಕರಣ ದರ್ಪಣದಲ್ಲಿ ಕೊಟ್ಟಿರೋದನ್ನೇ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇರೋದು. ಆವರಣ ಚಿಹ್ನೆ ಕನ್ನಡ ವ್ಯಾಕರಣ ದರ್ಪಣ ಏನಿದೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಕಟಣೆ. ಒಂದು ಶಬ್ದವನ್ನು ಅಥವಾ ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನ, ನೋಡಿ ಅವ್ರು ಎಲ್ಲಿಂದ ಕೊಟ್ಟಿದ್ದಾರೆ ಆ ಪ್ರಶ್ನೆ ಅಂತಲೂ ಗೊತ್ತಾಗುತ್ತೆ. FDA ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದದ್ದು ಇದು. ಸಮಾನಾರ್ಥಕ ಶಬ್ದವನ್ನು ವಾಕ್ಯವನ್ನು ಹೇಳುವಾಗ ಈ ಆವರಣ ಚಿಹ್ನೆಯನ್ನು ಉಪಯೋಗಿಸುತ್ತಾರೆ. ಅಂದ್ರೆ ಆವರಣ ಚಿಹ್ನೆ ಅಂದ್ರೆ ಯಾವುದು? ಬ್ರಾಕೆಟ್ ಅನ್ನೋದನ್ನ ಆವರಣ ಚಿಹ್ನೆ. ನಮಗೆ ಇಂಗ್ಲಿಷ್ ಪದಗಳು ಗೊತ್ತಾಗ್ಬಿಡ್ತವೆ, ಆವರಣ ಚಿಹ್ನೆ. ಉದಾಹರಣೆಗೆ, ಒಂದು ದಿನ ಒಂದು ನರಿಯು ಕೊಕ್ಕರೆಯನ್ನು, ಆ ಕೊಕ್ಕರೆ ಅಂತ ಹೇಳಿ ಆಯ್ತು, ಮತ್ತೆ ಅದೇ ಅರ್ಥ ಕೊಡುವ ಪದ ಇದೆ, ನೀರು ಹಕ್ಕಿ. ಆ ನೀರು ಹಕ್ಕಿ ತಾನೆ ಕೊಕ್ಕರೆ, ಅದನ್ನು ಏನ್ ಮಾಡಿದ್ದಾರೆ ಅವರು? ಆವರಣ ಚಿಹ್ನೆಯಲ್ಲಿ ಹೇಳಿದ್ದಾರೆ. ಅದೇ ತರ ಎರಡನೇ ಉದಾಹರಣೆ ಕೂಡ ಗಮನಿಸಿ, ಅಲ್ಲಿ ನೀರನ್ನು ವಿಭಜಿಸಿದರೆ ಆಮ್ಲಜನಕ, ಆಮ್ಲಜನಕ ಬ್ರಾಕೆಟ್ ಅಲ್ಲಿ ಏನ್ ಕೊಟ್ಟರು ಅದೇ ಅರ್ಥ, ಆಕ್ಸಿಜನ್. ಜಲಜನಕ ಬ್ರಾಕೆಟ್ ಅಲ್ಲಿ ಇದೆ ನೋಡಿ, ಆವರಣ ಚಿಹ್ನೆ ಒಳಗಡೆ ಹೈಡ್ರೋಜನ್ಗಳು ಉತ್ಪತ್ತಿ. ಅಂದ್ರೆ ಇಲ್ಲಿ ಆಮ್ಲಜನಕ ಜಲಜನಕ ಅನ್ನೋ ಪದವನ್ನು ಹೇಳಿದ ನಂತರ ಅದೇ ಅರ್ಥ ಕೊಡುವ ಮತ್ತೊಂದು ಪದವನ್ನು ಹೇಳುವಾಗ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಎನ್ನುವುದಕ್ಕೆ ಏನ್ ಮಾಡಿದ್ದಾರೆ ಅವರು? ಆವರಣ ಚಿಹ್ನೆಯನ್ನು ಹಾಕಿದ್ದಾರೆ. ನೆನಪು, ಅದೇ ತರ ವಾಕ್ಯವನ್ನು ಮಾಡ್ಕೋಬಹುದು ನಾವು. ಒಂದು ವಾಕ್ಯ ಹೇಳಿ ಅದೇ ಅರ್ಥ ಕೊಡೋದನ್ನ ಬ್ರಾಕೆಟ್ ಅಲ್ಲಿ ಹೇಳ್ಬೋದು. ಪದ ಅಥವಾ ಪದಗುಚ್ಛಗಳನ್ನು ಬಳಸುವಾಗ ಇಂಥದ್ದನ್ನು ಮಾಡ್ತಾ ಇರ್ತಾರೆ. ಓಕೆ ಸ್ನೇಹಿತರೆ, ಇಷ್ಟೂ ಕೂಡ ವ್ಯಾಕರಣ ಅಂಶಗಳಿಗೆ ಸಂಬಂಧಪಟ್ಟ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ ನಿಮಗೆ. ಓಕೆ, 67ನೆಯ ಸಂಚಿಕೆಯಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟ 5 ಪ್ರಶ್ನೆಗಳನ್ನು ನೋಡೋಣ. ಓಕೆ, ನಿಧಾನವಾಗಿ ಗಮನಿಸಿ, ಉತ್ತರಗಳನ್ನ ಕಳಿಸುವ ಪ್ರಯತ್ನ ಮಾಡಿ. ನೀವು ಕಳಿಸ್ತಾ ಇದ್ರು ನಾನು ಉತ್ತರ ಹೇಳ್ತೀನಿ, ಆದರೆ ನೀವು ಪ್ರಯತ್ನ ಮಾಡಿ ಅನ್ನೋ ಕಾರಣಕ್ಕೆ ನಮ್ಮ ಈ ಸಂಚಿಕೆಗಳನ್ನು ರೂಪಿಸಲಾಗಿರುವುದು. ಪ್ರಶ್ನೆ 67ರಲ್ಲಿ 331ನೆಯ ಪ್ರಶ್ನೆ, 331 ಸರಿನಾ? ಗಮನಿಸಿ ಅಲ್ಲಿ, ಇವು ಚಂಪು ಕಾವ್ಯಗಳ ಅಲ್ಲ. ರಾಮಕಥಾವತಾರ, ಅನಂತನಾಥ ಪುರಾಣ, ಅಜಿತನಾಥ ಪುರಾಣ, ಜಯನೃಪ ಕಾವ್ಯ, ಮನೋವಿಜಯ ಕಾವ್ಯ, ಚನ್ನಬಸವ ಪುರಾಣ. ಸಿ ರಾಜಶೇಖರ ವಿಳಾಸ, ಬಸವರಾಜ ವಿಜಯ, ಶಬರಶಂಕರ ವಿಳಾಸ, ಬಸವರಾಜ ವಿಜಯ, ಚಿಕ್ಕದೇವರಾಯ ವಿಜಯ, ಕೆಳಂದೀಂದ್ರುಪ ವಿಜಯ. ಇವು ಚಂಪು ಕಾವ್ಯಗಳ ಅಲ್ಲದೆ ಇರುವುದು ಯಾವುದು ಅನ್ನೋದನ್ನ ಉತ್ತರವನ್ನು ಗುರುತಿಸಬೇಕು ನೀವು. ಪ್ರಶ್ನೆ 332, ಇವರು ಜೈನ ಕವಿಗಳಲ್ಲ. ಒಂದನೇ ನಾಗವರ್ಮ, ದುರ್ಗಸಿಂಹ, ಆಚಣ್ಣ, ಕವಿಕಾಮ, ಕಮಲಭವ, ಅಗ್ಗಳ, ನಯಸೇನ, ಬ್ರಹ್ಮಶಿವ, ಕುಮುದೇಂದು, ನಾಗರಾಜ, ಹಸ್ತಿಮಲ್ಲ, ವೃತ್ತವಿಲಾಸ. ಜೈನ ಕವಿಗಳಲ್ಲದೆ ಇರುವ ಉತ್ತರ ಯಾವುದು ಅನ್ನೋದನ್ನು ಗುರುತಿಸಬೇಕು. ಇವು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕೃತಿಗಳಲ್ಲ. ಭೂಮಿಗೀತ, ನಾಗಮಂಡಲ, ಸಂಕ್ರಾಂತಿ, ವೈಶಾಖ, ಬಂಡಾಯ, ಸಿರಿಸಂಪಿಗೆ, ಅವಧೇಶ್ವರಿ, ಜೀವಧ್ವನಿ, ಹಸಿರು ಹೊನ್ನು, ತಲೆದಂಡ, ಸಪ್ತಪದಿ, ಉತ್ತರಾರ್ಧ. ಯಾವುದಕ್ಕೆ ಈ 3 3 3 3 ಕೃತಿಗಳಿಗೆ ಯಾವುವು ಇಲ್ಲಿ 3 ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆಯದೇ ಇರುವ ಕೃತಿಗಳು ಅನ್ನೋದನ್ನು ಗುರುತಿಸಬೇಕು. ಈ ಕೃತಿಗಳು ಉಪಲಬ್ಧವಿಲ್ಲ ಅಂದ್ರೆ ಅನುಪಲಬ್ಧ ಕೃತಿಗಳು ಯಾವುವು ಈ ಮೂರರಲ್ಲಿ? ಶೃಂಗಾರ ಸಾರ, ವೀರೇಶ ಚರಿತೆ, ಸೂಕ್ತಿ ಸುಧಾರಣವ, ಹರಿವಂಶ, ರಸಕಲಿಕೆ, ಹರಿಹರ ಮಹತ್ವ, ಮುಡಿಗೆಯ ಅಷ್ಟಕ, ಅಮರುಕ, ಕೈವಲ್ಯ ಪದ್ಧತಿ, ಶ್ರೀಪಾಲ ಚರಿತೆ, ಕಾವ್ಯಸಾರ, ಕರ್ನಾಟ ಶಬ್ದಾನುಶಾಸನ. ಈ ಎಲ್ಲ ಅಲ್ಲದೆ ಇರುವುದನ್ನ ಇಲ್ಲದೆ ಇರುವುದನ್ನೇ ಇಲ್ಲಿ ಪ್ರಶ್ನೆಗಳನ್ನ ಮಾಡಲಾಗಿದೆ. ನಾನು ಬೇಕು ಅಂತಾನೆ ಈ ಪ್ರಶ್ನೆಗಳನ್ನ 5 ಪ್ರಶ್ನೆಗಳನ್ನ ರೂಪಿಸಿದ್ದೇನೆ. ಇವು ನವ್ಯ ಸಾಹಿತ್ಯ ಸಂದರ್ಭದ ಕೃತಿಗಳಲ್ಲ.
ಎ ಮುಕ್ತಿ, ವಿಕ್ಷೇಪ, ಬೀಜ, ಕುಂಟೋಬಿಲ್ಲೆ, ಮದುವೆಯ ಆಲ್ಬಮ್, ಮಾನಿಷಾದ, ನಗೆಗಡಲು, ಹೃದಯರಂಗ, ವಜ್ರಮುಕುಟ, ಸಪ್ತಪದಿ, ಕೇಂದ್ರ ವೃತ್ತಾಂತ, ಅವಧೇಶ್ವರಿ. ನವ್ಯ ಸಾಹಿತ್ಯ ಸಂದರ್ಭದ ಕೃತಿಗಳಲ್ಲದೆ ಇರುವ ಮೂರು ಕೃತಿಗಳನ್ನು ಗುರುತಿಸಬೇಕು. ಸ್ನೇಹಿತರೆ, ಇಷ್ಟು ಕನ್ನಡ ಸಾಹಿತ್ಯ ಚರಿತ್ರೆ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಮೂರೂ ಘಟ್ಟಗಳಿಂದ ಇಲ್ಲಿ ಪ್ರಶ್ನೆಗಳನ್ನು ಕೊಡಲಾಗಿದೆ. ಈ ಬೇಕೆಂದೇ ನಾನು ಈ ಪ್ರಶ್ನೆಗಳನ್ನು ರೂಪಿಸಿದ್ದೇನೆ. ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋ ಪ್ರಶ್ನೆಗಳಲ್ಲ. ಈ ಪ್ರಶ್ನೆಗಳಿಗೆ, ಈ 5 ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ಕಳಿಸಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಣೆ ಸಹಿತ ವಿವರಿಸ್ತೇನೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. 8 ಗಂಟೆಯ ತರಗತಿಯಲ್ಲಿ ನಿನ್ನೆ ನಿಲ್ಲಿಸಿದ ಹಿಂದಿನ ಸಂಚಿಕೆಯ ಪ್ರಶ್ನೋತ್ತರ ವಿಶ್ಲೇಷಣೆಯನ್ನ ಇಂದು 8 ಗಂಟೆಗೆ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.